Tungabhadra ನದಿ ರಾತ್ರೋರಾತ್ರಿ ಕಸ್ಟರ್ ಗೇಟ್ ಕೊಚ್ಚಿ ಹೋಗಿರುವಂತಹ ಸುದ್ದಿ ಜಗತ್ತಿನೆಲ್ಲೆಡೆ ಸದ್ದು ಮಾಡ್ತಿರುವಂತಹ ಸುದ್ದಿಯಲ್ಲಿ ಒಂದಾಗಿದೆ. ಟಿಬಿ ನದಿ ಒಂದಿಷ್ಟು ಗ್ರಾಮಗಳ ಅಥವಾ ಒಂದಿಷ್ಟು ಊರುಗಳ ಜೀವನಾಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಟಿಬಿ ನದಿಯನ್ನ ಅಂದ್ರೆ ತುಂಗಭದ್ರಾ ಜಲಾಶಯವನ್ನ ಕಟ್ಟದವ್ರು ಯಾರು? ಯಾವ ಉದ್ದೇಶಕ್ಕಾಗಿ ಈ ಒಂದು ಡ್ಯಾಮ್ ಅನ್ನ ಕಟ್ಟಲಾಯಿತು? ಯಾವ ಇಸವಿಯಲ್ಲಿ ತುಂಗಭದ್ರಾ ನದಿಯ ಜಲಾಶಯವನ್ನ ಅಥವಾ ತುಂಗಭದ್ರಾ ನದಿ ಜಲಾಶಯಕ್ಕೆ ಡ್ಯಾಮ್ ಅನ್ನ ಕಟ್ಟಲಾಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತೋರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ಭಾಗದ ಜನರು ದಿನಕ್ಕೆ ಒಮ್ಮೆಯಾದ್ರೂ ತುಂಗಭದ್ರಾ ನದಿಯನ್ನ ನೆನಪು ಮಾಡ್ಕೊಳ್ತಾನೆ ಇರ್ತಾರೆ. ಒಂದು ವೇಳೆ ಟಿಬಿ ಡ್ಯಾಮ್ ಅನ್ನ ಕಟ್ಟದೆ ಹೋಗಿದ್ರೆ ಇದು ಉತ್ತರ ಕರ್ನಾಟಕದ ಅರ್ಧದಷ್ಟು ಜಿಲ್ಲೆಗಳಿಗೆ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇತ್ತು. ಎಂದಿಗೂ ಕೂಡ ಟಿಬಿ ಡ್ಯಾಮ್ ಖಾಲಿ ಆದ್ರೆ ಕೋಟ್ಯಾಂತರ ಜನರು ಹನಿ ಹನಿ ನೀರಿಗೂ ಕೂಡ ಪರದಾಡಬೇಕಾಗುತ್ತೆ. 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ದೊರಕುವ ಮುನ್ನ ನಮ್ಮನ್ನ ಬ್ರಿಟಿಷರು ಆಳ್ತಾ ಇದ್ರು. ಕೇವಲ ಉದ್ಯಮಕ್ಕೆ ಅಂತ ಆಂಗ್ಲರು ಇಡೀ ದೇಶವನ್ನೇ ತಮ್ಮ ಹಿಡಿತದಲ್ಲಿ ಸಾಧಿಸ್ತಾ ಇದ್ರು. ನಮ್ಮ ಬೆಳೆಗಳ ಮೇಲೆ ತೆರಿಗೆಯನ್ನ ಹಾಕಿ ರೈತರನ್ನ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ರು. ಬ್ರಿಟಿಷರು ಈ ಭಾಗದ ರೈತರಿಗೆ ಹತ್ತಿಯನ್ನ ಬೆಳೆಸಿ ಇಂಗ್ಲೆಂಡ್ಗೆ ರಫ್ತು ಮಾಡ್ತಾ ಇದ್ರು. ಆದ್ರೆ 1876ರಲ್ಲಿ ದಕ್ಷಿಣ ಭಾರತದಲ್ಲಿ ಭೀಕರ ಬರಗಾಲ ಉಂಟಾಯ್ತು. ಬಳ್ಳಾರಿ, ಅನಂತಪುರ, ಕರ್ನೂಲು ಮತ್ತು ಕಡಪ ಜಿಲ್ಲೆಗಳಿಗೆ ಸೇರಿದಂತೆ ರಾಯಲಸೀಮಾ ಭಾಗಗಳಲ್ಲಿ ಜನರು ಹನಿ ಹನಿ ನೀರಿಗೂ ಕೂಡ ಒದ್ದಾಡುವಂತೆ ಆಯ್ತು. ಅಲ್ಲದೆ ಭೀಕರ ಬರಗಾಲದಿಂದ ಬ್ರಿಟಿಷರಿಗೆ ರೈತರಿಂದ ತೆರಿಗೆ ಕೂಡ ಸಿಗ್ತಾ ಇರ್ಲಿಲ್ಲ. ಬರಗಾಲ ಎಷ್ಟರ ಮಟ್ಟಿಗೆ ಇತ್ತು ಅಂತ ಅಂದ್ರೆ ಲಕ್ಷಾಂತರ ಜನರು ಜೀವವನ್ನ ಬಿಟ್ಟಿದ್ದಾರೆ. ಜನರ ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಮೃತಪಟ್ಟ ಮನುಷ್ಯರ ಶವಗಳನ್ನ ಪ್ರಾಣಿಗಳು, ರಣಹದ್ದುಗಳು ತಿಂತಾ ಇದ್ವು. ಇದನ್ನೆಲ್ಲ ಕಂಡ ಸರ್ ಆರ್ಥರ್ ಕಾಟನ್ ಈ ಭಾಗದಲ್ಲಿ ಹರಿಯುತ್ತಿದ್ದಂತಹ ತುಂಗಭದ್ರಾ ನದಿಗೆ ಅಣೆಕಟ್ಟು ನಿರ್ಮಿಸುವ ಸಂಬಂಧ ಬ್ರಿಟಿಷ್ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದ್ರು. ಆದ್ರೆ ಹಣಕಾಸಿನ ಸಮಸ್ಯೆಯಿಂದಾಗಿ ಬ್ರಿಟಿಷರು ಅಣೆಕಟ್ಟು ನಿರ್ಮಾಣ ಮಾಡುವುದಕ್ಕೆ ಮುಂದೆ ಬರಲಿಲ್ಲ. 1902ರಲ್ಲಿ ಮದ್ರಾಸ್ ಸರ್ಕಾರದಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದ ಕರ್ನಲ್ ಸ್ಮಾರ್ಟ್ ಅವರು ತುಂಗಭದ್ರಾ ನದಿ ಅಣೆಕಟ್ಟು ಕಟ್ಟುವ ಪ್ರಸ್ತಾಪವನ್ನ ಮಾಡಿದ್ರು. ಆಗ್ಲೂ ಬ್ರಿಟಿಷರು ಡ್ಯಾಂ ಕಟ್ಟಲು ಮನಸ್ಸನ್ನ ಮಾಡಿರಲಿಲ್ಲ. ನಂತರ ಬಂದ ಮೆಕಿಂಜಿ ಎನ್ನುವಂತಹ ಇಂಜಿನಿಯರ್ ಹೊಸಪೇಟೆ ಪಕ್ಕದಲ್ಲಿರುವಂತಹ ಮಲ್ಲಪುರ ಗ್ರಾಮಗಳ ಗುಡ್ಡಗಳ ನಡುವೆ ಅಣೆಕಟ್ಟನ್ನ ನಿರ್ಮಿಸಿ ಅಲ್ಲಿಂದ ಕಾಲುವೆಗಳ ಮೂಲಕ ನೀರನ್ನ ಹರಿಬಿಡಬೇಕು ಅನ್ನುವಂತಹ ಸಲಹೆಯನ್ನ ಕೂಡ ನೀಡಿದ್ರು. ಆಗ ಹೈದರಾಬಾದ್ ನಿಜಾಮರ ಸರ್ಕಾರ ಅಣೆಕಟ್ಟಿನ ಮೇಲೆ ನಮಗೂ ಹಕ್ಕಿದೆ, ನಮ್ಮ ಹೇಳಿಕೆಯ ಕಡೆ ಅಣೆಕಟ್ಟನ್ನ ನಿರ್ಮಾಣ ಮಾಡಬೇಕು ಅಂತ ಬೇಡಿಕೆಯನ್ನ ಇಟ್ರು. ಆದ್ರೆ ಒಮ್ಮತ ಮೂಡದ ಕಾರಣ ತುಂಗಭದ್ರಾ ಡ್ಯಾಂ ಕಟ್ಟುವ ಯೋಜನೆ ಫಲವನ್ನ ಕೊಡ್ಲಿಲ್ಲ. 1940ರಲ್ಲಿ ಟಿಬಿ ಡ್ಯಾಂ ಕಟ್ಟುವ ಯೋಜನೆ ಮತ್ತೆ ಮರುಜೀವ ಬಂತು. ಮದ್ರಾಸ್ ಸರ್ಕಾರದಲ್ಲಿ ಮುಖ್ಯ ಇಂಜಿನಿಯರ್ ಆಗಿದ್ದಂತಹ ತಿರುಮಲೆ ಅಯ್ಯಂಗರ್ ಅವರು ಅಣೆಕಟ್ಟು ಕಟ್ಟುವಂತಹ ಕುರಿತು ಯೋಜನೆಯನ್ನ ಸಿದ್ಧಪಡಿಸಿದ್ರಂತೆ. ಮದ್ರಾಸ್ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದ್ರು. ಹೈದರಾಬಾದ್ ನಿಜಾಮರ ಸರ್ಕಾರ ಕೂಡ ಸಿಸಿ ದಲಾಲ್ ಎಂಬ ಇಂಜಿನಿಯರ್ ನೇಮಿಸಿ ವರದಿ ಕೊಡುವಂತೆ ತಿಳಿಸಿತ್ತು. ಈ ಎರಡು ವರದಿಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿದಂತ ಬ್ರಿಟಿಷರು 1942ರಲ್ಲಿ ತಿರುಮಲೆ ಅಯ್ಯಂಗಾರ್ ಅವರ ವರದಿಯೇ ಉತ್ತಮವಾಗಿದೆ ಅಂತ ಹೇಳಿ ತೀರ್ಮಾನ ಮಾಡ್ತು. ಮಲ್ಲಪುರ ಬಳಿಯೇ 130 ಟಿಎಂಸಿ ನೀರು ಸಾಮರ್ಥ್ಯದ ಅಣೆಕಟ್ಟನ್ನ ಕಟ್ಟಲು ಅನುಮತಿಯನ್ನ ನೀಡಲಾಯಿತು. 1945ರ ಫೆಬ್ರವರಿ 28ರಂದು ಅಣೆಕಟ್ಟು ಕಟ್ಟಲು ಅಡಿಗಲ್ಲನ್ನ ಹಾಕಲಾಯಿತು. 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಕಾರಣ ಅಣೆಕಟ್ಟು ಕಟ್ಟುವ ಉಪಕರಣಗಳು ಸಿಗದ ಕಾರಣ ಡ್ಯಾಂ ನಿರ್ಮಾಣ ಕಾರ್ಯ ತಡ ಆಯಿತು. 1947ರಲ್ಲಿ ಸ್ವತಂತ್ರ ಬಂದ ನಂತರ ಭಾರತ ಸರ್ಕಾರ ಎಸ್.ಎಂ. ವಿಶ್ವೇಶ್ವರಯ್ಯ ಅವರನ್ನ ಒಳಗೊಂಡ ಸಮಿತಿಯನ್ನ ರಚನೆ ಮಾಡಲಾಯಿತು. ಅಲ್ಲದೆ ಡ್ಯಾಂ ನಿರ್ಮಾಣ ಮಾಡುವ ಜವಾಬ್ದಾರಿಯನ್ನ ಈ ಸಮಿತಿಗೆ ನೀಡಲಾಯಿತು. Tungabhadra Dam ನಿರ್ಮಾಣ ಮಾಡುವಾಗ ಭಾರತದಲ್ಲಿ ಅತ್ಯಾಧುನಿಕ ಉಪಕರಣಗಳು ಇರಲಿಲ್ಲ. 2449 ಮೀಟರ್ ಉದ್ದದ ಕಾಲುವೆಗಳನ್ನ ನಿರ್ಮಾಣ ಮಾಡುವುದಕ್ಕೆ ಜನವ ಶಕ್ತಿಯನ್ನ ಬಳಕೆ ಮಾಡಲಾಗಿತ್ತು. ಈ ಅಣೆಕಟ್ಟು ನಿರ್ಮಾಣ ಮಾಡುವ ವೇಳೆ ಸುಮಾರು 90 ಹಳ್ಳಿಗಳು ಸಂಪೂರ್ಣವಾಗಿ ಜಲಾವೃತಗೊಂಡವು. ಸುಮಾರು 55 ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿತ್ತು. ಹಲವು ಕಷ್ಟಗಳ ನಂತರ, ಹಲವು ದಶಕಗಳ ನಂತರ 1953ರಲ್ಲಿ ಟಿಬಿ ಡ್ಯಾಂ ಅನ್ನ ಮೊದಲ ಬಾರಿಗೆ ನೀರು ಹರಿಸಲಾಯಿತು. Tungabhadra ಅಣೆಕಟ್ಟಿಗೆ ಎರಡು ನಾಲೆಗಳಿವೆ. ಒಂದು ನಾಲೆ ಬಳ್ಳಾರಿ ಮೂಲದ ಆಂಧ್ರಪ್ರದೇಶದ ಕಡೆಗೆ ಹೋಗುತ್ತದೆ. ಇನ್ನೊಂದು ನಾಲೆ ಹೈದರಾಬಾದ್ ಕಡೆ ಹರಿಯುತ್ತದೆ. ಟಿಬಿ ಡ್ಯಾಂ ನಿರ್ಮಾಣದಿಂದಾಗಿ ಬಳ್ಳಾರಿ, ಸಿರುಗುಟ್ಟ, ಮುನಿರಾಬಾದ್, ಹೊಸಪೇಟೆ, ಹರಪನಹಳ್ಳಿ, ಕೊಪ್ಪಳ, ರಾಯಚೂರು, ಸಿಂಧನೂರಿಗೆ ವರ್ಷಪೂರ್ತಿ ನೀರು ದೊರೆಯುತ್ತದೆ. ಹಾಗೆಯೇ ಆಂಧ್ರಪ್ರದೇಶದ ಕರ್ನೂಲು, ಅನಂತಪುರ, ಮೆಹಬೂಬ್ ನಗರಗಳ ಜನರಿಗೂ ಕೂಡ Tungabhadra ನದಿಯ ನೀರು ಸಿಗುತ್ತದೆ. ತಿರುಮಲೆ ಅಯ್ಯಂಗಾರ್ ಅವರ ಯೋಜನೆಯಿಂದಾಗಿ ಬರಡು ಭೂಮಿಯಾಗಿದ್ದಂತಹ ಬಳ್ಳಾರಿ, ರಾಯಚೂರು, ಅನಂತಪುರ, ಕರ್ನೂಲು, ಮೆಹಬೂಬ್ ನಗರ ಸುಮಾರು 16 ಲಕ್ಷ ಎಕರೆ ಜಮೀನುಗಳಲ್ಲಿ ಭತ್ತ, ಕಬ್ಬು ಬೆಳೆಯನ್ನ ಬೆಳೀತಾ ಇರ್ತಾರೆ. ಗಂಗಾವತಿ, ಸಿರುಗುಪ್ಪ ಮತ್ತು ಸಿಂಧನೂರು ಪ್ರದೇಶದಲ್ಲಿ ಭತ್ತದ ಕಣಜವೆಂದೇ ಗುರುತಿಸಲಾಗುತ್ತದೆ. ಅನೇಕ ಸಕ್ಕರೆ ಕಾರ್ಖಾನೆಗಳು, ಅಕ್ಕಿಯ ಗಣಿಗಳು, ವಿವಿಧ ಕೈಗಾರಿಕಾ ಉದ್ಯಮಗಳು ಈ ಜಿಲ್ಲೆಯಲ್ಲಿ ನೆಲೆಸಿವೆ. ಮೀನುಗಾರಿಕೆಯ ಒಂದು ದೊಡ್ಡ ಉದ್ಯಮವಾಗಿದೆ. ಇಡೀ ಭಾಗದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಸುಧಾರಣೆಯಾಗಿದೆ. ಈ ಅಭಿವೃದ್ಧಿಗೆ ಕಾರಣಕರ್ತರಾಗಿರುವಂತಹ ತಿರುಮಲೆ ಅಯ್ಯಂಗಾರ್ ಪ್ರತಿಯನ್ನ ಕೆಲ ರೈತರು ಸೇರಿ ಅಣೆಕಟ್ಟಿನ ಬಲದಂಡೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಟಿಬಿ ಡ್ಯಾಂ ಜನವಸತಿ ಪ್ರದೇಶಗಳಲ್ಲಿ ನಿರ್ಮಿಸಿದ ಸಮುದಾಯದ ಭವನಕ್ಕೆ ತಿರುಮಲೆ ಅಯ್ಯಂಗಾರ್ ಅವರ ಹಾಲ್ ಅಂತ ಕರೆಯಲಾಗಿದೆ. Tungabhadra Dam ನಿರ್ಮಾಣದಿಂದಾಗಿ ಉತ್ತರ ಕರ್ನಾಟಕದ ಜನರು ಹಾಗೂ ಆಂಧ್ರಪ್ರದೇಶದ ಹಲವು ಜಿಲ್ಲೆಗಳ ಜನರು ವರ್ಷ ಪೂರ್ತಿ ನೀರನ್ನ ಕುಡಿತಿದ್ದಾರೆ. ಆದ್ರೀಗ ಅದೇ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ರಾತ್ರೋರಾತ್ರಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು ಜನರಲ್ಲಿ ಆತಂಕ ಮೂಡಿಸಿದೆ. ಅಲ್ಲದೆ ಸಂಪೂರ್ಣವಾಗಿ ತುಂಬಿರುವಂತಹ ನದಿಯ ನೀರನ್ನ 65 ಅಡಿಯವರೆಗೆ ಖಾಲಿ ಮಾಡಬೇಕಾಗಿದೆ. ನಂತರ ಹೊಸ ಗೇಟ್ ಅನ್ನ ಅಳವಡಿಸಬಹುದಾಗಿದೆ.